ಶಕ್ತಿ ಪರಾಶಕ್ತಿ, ಓಂ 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 ಶಕ್ತಿ ಪರಾಶಕ್ತಿ, ಪರಾಶಕ್ತಿ.
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ
ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
ಹಂಗೆ ಒಂದೇ ಜಾಗದಲ್ಲಿ ನಿಂತ್ಕೊಂಡು ಮಾತಾಡೋದು.
ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ
ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ.
ಏನು ಮುದಿಗೆರೆ ಮಜರ ಗಡ್ಡೂರು ಪಂಚಾಯಿತಿಯ ಸೀಗೆಹೊಸಹಳ್ಳಿ ಹಾಗೂ ನನ್ನ ನಂಗ್ಲಿ ಐದನೇ ವಾರ್ಡ್ ನಾಗದೇವತೆ ಕಾಲೋನಿಯಿಂದ ಓಂ ಶಕ್ತಿ ಪ್ರವಾಸಕ್ಕೆ ಭಕ್ತಾದಿಗಳೆಲ್ಲನೂ ಹಮ್ಮಿಕೊಂಡಿದ್ದಾರೆ. ಈ ಒಂದು ಪ್ರವಾಸಕ್ಕೆ ಕಳೆದ ಬಾರಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ಮಾತು ಕೊಟ್ಟಿದ್ದರು. ಕೊಟ್ಟ ಮಾತಿನಂತೆ ಈ ಬಾರಿಯೂ ಸಹ ನಮ್ಮ ಎಲ್ಲ ಓಂ ಶಕ್ತಿ ಮಾಲಾಧಾರರಿಗೆ ಉಚಿತವಾಗಿ ಬಸ್ಸನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕಳೆದ ಬಾರಿ ನೀವೆಲ್ಲರೂ ಸಹ ಆಶೀರ್ವಾದ ಮಾಡಿ ಅವ್ರಿಗೆ ಶುಭ ಹಾರೈಸಿ ಗೆಲ್ಲಿಸಿದಿರಿ. ಕೊಟ್ಟ ಮಾತಿನಂತೆ ಈ ವರ್ಷವೂ ಸಹ ಬಸ್ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಇದೇ ರೀತಿ ಬಸ್ಸುಗಳನ್ನು ಕೊಡ್ತಾರೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಇವಾಗ ಹೋಗ್ತಿರೋದು ನನ್ನ ವಾರ್ಡು, ನನ್ನ ಕುಟುಂಬ ಅಂತಲೇ ಹೇಳ್ಬೋದು. ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಎಲ್ಲ ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೆ ನಿಮ್ಮ ಹಾರೈಕೆಗಳಿರಲಿ. ಹಾಗೆ ಈ ಭಾಗದ ಜೆ ಡಿ ಎಸ್ ಮುಖಂಡರಾದಂತಹ ನಗವಾರ ಸತ್ಯಣ್ಣವರು, ನಮ್ಮ ಮಾರ್ಕೊಂಡಣ್ಣವರು, ಶ್ರೀನಾಥ್ ಅಣ್ಣ, ಲಕ್ಷ್ಮೀಪತಿ ಅಣ್ಣ ಮತ್ತು ಕೆ ಎಸ್ ಪಿ ಪ್ರಭಣ್ಣ ಅವರೆಲ್ಲರೂ ಆಗಮಿಸಿದ್ದಾರೆ.
ಕೆ ಪ್ರಭಾಕರ್
ಅವರೆಲ್ರಿಗೂ ಸಹ ನಿಮ್ಮ ಆಶೀರ್ವಾದ ಇರಲಿ. ಹಾಗೆ ಓಂ ಶಕ್ತಿಯಲ್ಲಿ ಬೇಡ್ಕೊಂಬನ್ನಿ. ಮುಂದಿನ ದಿನಗಳಲ್ಲಿ ನಮ್ಮ ಕಾಡಿನಲ್ಲಿ ನಾಗರಾಜಣ್ಣವ್ರಿಗೆ ಮತ್ತು ರಘುಪತಿ ಅಣ್ಣವ್ರಿಗೆ, ಹಾಗೆ ನಮ್ಮ ಸತ್ಯಣ್ಣವರು ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ಸಮೃದ್ಧಿ ಮಂಜಣ್ಣವ್ರಿಗೆ ಇನ್ನಷ್ಟು ಒಳ್ಳೆಯ ಹುದ್ದೆಗಳು ಸಿಗಲಿ, ಇನ್ನೂ ಇನ್ನಷ್ಟು ಒಳ್ಳೆ ಹುದ್ದೆಗಳು ಸಿಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಬನ್ರಿ. ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಇವತ್ತು ನನ್ನ ನೆಚ್ಚಿನ ನಾಯಕರು ಹಾಗೂ ಹಿತೈಷಿಗಳಾದಂತಹ ಶ್ರೀ ಕಾಡೇನಹಳ್ಳಿ ನಾಗರಾಜಣ್ಣವರ ಹುಟ್ಟುಹಬ್ಬ. ಅವರನ್ನು ಸಹ ನಂಗ್ಲಿಗೆ ಕರೆಸಿದ್ದೆ, ಕರೆಯೋಣ ಅಂದ್ಕೊಂಡಿದ್ವಿ. ಆದರೆ ಅವರು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಅವ್ರಿಗೂ ಸಹ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ನಾನು ಶುಭ ಹಾರೈಸ್ತೀನಿ. ಎಲ್ಲರೂ ಸಹ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೀನಿ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಂಗ್ಲಿ ಪಂಚಾಯಿತಿ ಐದನೇ ವಾರ್ಡು
ನಾಗದೇವತೆ ಕಾಲೋನಿ,
ನಾಗದೇವತಿ ಕಾಲೋನಿ ಮತ್ತು ಗಡ್ಡೂರು ಮುದಿಗೆರೆ ಗಡ್ಡು ಗಡ್ಡೂರು ಪಂಚಾಯಿತಿ ಸೀಗೆ ಹೊಸಲ್ಲಿ ಅಲ್ಲಿ ಗ್ರಾಮಸ್ಥರಿಂದ ಒಂದು ಬಸ್ಸು, ಎರಡು ಬಸ್ಸನ್ನ ಇವತ್ತು ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಚಾಲನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು, ಅದೇ ರೀತಿ ನಮ್ಮ ಕಾಡಿನಲ್ಲಿ ನಾಗರಾಜನ ಅಧ್ಯಕ್ಷರು, ಕಾರ್ಯದರ್ಶಿಯಾದ ನೆಲ್ಲೂರು ರಘುಪತಣ್ಣನವರು ಮತ್ತು ಎಲ್ಲ ನಾಯಕರು ಸೇರಿ ಮೊನ್ನೆ ಗುಡ್ಪಲ್ಲಲ್ಲಿ ಬಸ್ಸು ಚಾಲನೆ ಕೊಟ್ಟರು. ನಮ್ಮ ನಾಯಕರು, ನಮ್ಮ ಶಾಸಕರು, ಅಧ್ಯಕ್ಷರು ಎಲ್ಲ ಸೇರಿ ಚಾಲನೆ ಕೊಟ್ಟರು. ಆವಾಗ ಆವಾಗ ಎಲ್ಲ ಎಲ್ರಿಗೂ ಒಂದು ಏನಕ್ಕೆ ಮಾತು ಕೊಟ್ಟರು ಅಂದರೆ, ನೋಡಪ್ಪ, ಎಲ್ಲ ಪಂಚಾಯತಿಗಳಲ್ಲಿ, ಆ ಕ್ಷೇತ್ರಗಳಲ್ಲಿ, ಆ ಪಂಚಾಯತಿಗಳಲ್ಲಿ ಅಲ್ಲಿರೋ ನಾಯಕರು ಎಲ್ಲ ಸೇರಿ, ಆ ಊರಿನ ದೊಡ್ಡವರು, ಊರಿನ ಜನರು ಎಲ್ಲರೂ ಸೇರಿ ಆ ಪೂಜೆ ಕಾರ್ಯಕ್ರಮ ಮಾಡಿ ಆ ದೇವಸ್ಥಾನಕ್ಕೆ ಕಳಿಸ್ಕೊಡ್ಬೇಕಂತ ಹೇಳಿ ನಮಗೆ ಸೂಚನೆ ಕೊಟ್ಟರು. ಅದೇ ರೀತಿ ನಾವು ಬಂದು ಇವಾಗ ಎಲ್ಲ ಹಳ್ಳಿಗಳಲ್ಲಿ, ಪಂಚಾಯತಿಗಳಲ್ಲಿ ಒಂದು ಆ ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಬರ್ತಾ ಇದ್ದೀವಿ. ಆ ದೇವ ಶಕ್ತಿಗಳೆಲ್ಲ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಆ ದೇವ್ರ ದೇವಸ್ಥಾನ ದರ್ಶನ ಮಾಡಿ ಒಳ್ಳೆ ಆಶೀರ್ವಾದ ಪಡ್ಕೊಂಡ್ಬರ್ಬೇಕಂತೇಳಿ ನಮ್ಮ ಎಲ್ಲರ ಗ್ರಾಮಸ್ಥರು, ನಮ್ಮ ಮತ್ತು ನಮ್ಮ ತಾಲೂಕಿನ ಎಲ್ಲರ ಒಳ್ಳೇದಾಗಲಿ ಅಂತ ಶುಭ ಹಾರೈಸ್ತೀವಿ. ಅದೇ ರೀತಿ ನಮ್ಮ ಸಮೃದ್ಧಿ ಮಂಜಣ್ಣವ್ರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ಅವರು ಶಾಸಕರಾದರು. ಅದೇ ಮಾತು ಹೋದ ಸಲ ಹೇಳಿದರು, ನಾನು ನೆಕ್ಸ್ಟ್ ಇಯರು ಬಸ್ಗಳು ಕಳಿಸ್ತೀನಿ, ನಾನು ಎಲೆಕ್ಷನ್ ಬಗ್ಗೆ ಎಲ್ಲ ನಾನು ಯಾವಾಗಲೂ ಬಸ್ ಕಳಿಸ್ತೀನಿ ಅಂತ ಹೇಳಿದ್ರು. ಅದೇ ಮಾತಿನಂತೆ ಇವಾಗ ನಮಗೆಲ್ರಿಗೂ ನಮ್ಮ ತಾಲೂಕಿನ ಎಲ್ಲ ಕಡೆನೂ ನಾನ್ನೂರು ನಾನ್ನೂರೈವತ್ತಾಗುತ್ತೆ. ಇವತ್ತು ಐನೂರಿಂದ ಆರುನೂರು ಆರುನೂರು ಬಸ್ ಮೇಲೆ ಆಗ್ತಾಯಿದೆ. ಅಂದರೆ ಆರುನೂರು ಇನ್ನೂರು ಬಸ್ ಜಾಸ್ತಿ ಆಗಿದೆ ಅಂದರೆ ನಮ್ಮ ಮಂಜಣ್ಣವ್ರಿಗೆ, ಸಮೃದ್ಧಿ ಮಂಜಣ್ಣವ್ರಿಗೆ ಅಭಿಮಾನಿ ಜಾಸ್ತಿ ಇದ್ದಾರೆ. ಅಭಿಮಾನಿಗಳು ಎಷ್ಟು ಯಾವಾಗ ಇನ್ನೂರು ಬಸ್ ಎಷ್ಟಾಯಿತೋ ಅಭಿಮಾನಿಗಳು ಅವು ಮಾಡೋ ಒಳ್ಳೆ ಕೆಲಸಗಳು, ಅವು ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ನಮ್ಮ ತಾಲೂಕಿನ ಒಂದು ರೈತರಿಗಾಗಲಿ ಎಲ್ಲದಕ್ಕೂ ನಾನಿದ್ದೀನಿ ಅಂತ ಮಾತಾಡ್ತಾ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಮುಂದಿನ ಬರೋ ಚುನಾವಣೆಗಳು ಕೂಡ ಸಹ ನಿಮ್ಮ ಆಶೀರ್ವಾದ ಇರಬೇಕು. ಅವ್ರಿಗೆ ಹೆಚ್ಚಿನ ಅಧಿಕಾರ ನೀವೆಲ್ಲರೂ ಕೊಡಬೇಕು. ಹೆಚ್ಚಿನ ಅಧಿಕಾರ ಕೊಟ್ಟಾಗ ನಮ್ಮ ತಾಲೂಕು ಒಳ್ಳೆಯ ಕೆಲಸಗಳು ಮಾಡಿಸ್ಕೋಬೋದು. ಅದಕ್ಕೋಸ್ಕರ ಆ ದೇವ್ರ ಹತ್ರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತ ನೀವೆಲ್ಲ ಆಶೀರ್ವಾದ ಮಾಡಬೇಕು. ಅದೇ ರೀತಿ ನಮ್ಮ ಇವಾಗ ಒಂದು ಒಳ್ಳೆಯ ಸುದ್ದಿ, ನಮ್ಮ ಜೆ ಡಿ ಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನ್ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾವೆಲ್ಲರೂ ಮಾಲ ಮುಳಬಾಗಿಲು ಜನತೆ ಎಲ್ಲರೂ ಸೇರಿ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಅವರು ಹೆಚ್ಚಿನ ಅಧಿಕಾರ ವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ದೇವ್ರ ಹತ್ರ ಒಂದು ನೀವು ಒಂದು ಹರಕೆ ಮಾಡ್ಕೊಬರ್ಬೇಕು. ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಲೆ ಆಗಿ ಒಳ್ಳೆ ರೇಟ್ ಸಿಕ್ಕಿ ರೈತರೆಲ್ಲ ಚೆನ್ನಾಗಿದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಆ ದೇವ್ರ ಹತ್ರ ನೀವೆಲ್ಲರೂ ಆಶೀರ್ವಾದ ಮಾಡಿಸ್ಕೊಂಬರ್ಬೇಕು. ಅದೇ ರೀತಿ ಇವಾಗ ಕೊರೋನಾ ಸ್ವಲ್ಪ ಪ್ರಾಬ್ಲಮ್ ಇದೆ, ಮೂರ್ನಾಲ್ಕು ಸ್ಟೇಟಿಂದ ಅಲ್ಲಿ ಬರ್ತಾ ಇರ್ತಾರೆ, ಫುಲ್ ರಶ್ ಇರುತ್ತೆ. ಸ್ವಲ್ಪ ನಾವು ನಮ್ಮ ಜಾಗ್ರತೆಯಿಂದ ಇದ್ದು ದರ್ಶನ ದೇವ್ರ ದೇವ ದೇವತೆಯ ದರ್ಶನ ಮಾಡಿಕೊಂಡು ಎಲ್ಲರೂ ಆರಾಮಾಗಿ ಹೋಗಿ ಆರಾಮಾಗಿ ಬರಬೇಕು. ಒಳ್ಳೆ ಎಲ್ರಿಗೂ ಆಶೀರ್ವಾದ ಮಾಡ್ಕೋಬೇಕು ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೊಂಡ್ ಬರ್ಬೇಕಂತೇಳಿ ಇವಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಓಂ ಶಕ್ತಿ.
ಓಂ ಶಕ್ತಿ, ಓಂ ಶಕ್ತಿ. ಈ ಇಲ್ಲಿ ನಡೆದಿರ್ತಕ್ಕಂಥ ವಿಶ್ ಸುದ್ದಿ ಏನಂದರೆ, ಓಂ ಶಕ್ತಿ ಮಾಲಾಧಾರರಿಗೆ ಉಚಿತ ಬಸ್ ಕಲ್ಪನೆ ಮಾಡಿ ಕಲ್ಪಿಸಿದ್ದಾರೆ. ನಮ್ಮ ಸಮೃ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರು ಈ ಚುನಾವಣೆ ಪ್ರಣ ಚುನಾವಣೆ ಸಂದರ್ಭದಲ್ಲಿ ಹೇಳಿದರು. ಆ ಮಾತನ್ನು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ದಾರೆ. ಇದೇ ರೀತಿ ಮುಂದಿನ ವರ್ಷ ಕಂಟಿ ಐದು ವರ್ಷಗಳ ಕಾಲ ಈ ಮಾಲಾಧಾರರಿಗೆ ಉಚಿತ ಬಸ್ ಪ್ರಯಾಣ ಕಲ್ಪಿಸುತ್ತೇನೆ ಅಂತ ಹೇಳಿದರು. ಅದನ್ನು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜನ್ ಅವರಿಗೆ ಇವತ್ತಿನ ಹುಟ್ಟುಹಬ್ಬದ ಶುಭಾಶಯಗಳು ನಮ್ಮೆಲ್ಲರ ಪರವಾಗಿ ಶುಭ ಹಾರೈಸುತ್ತಿದ್ದೇವೆ. ಅದೇ ರೀತಿ ಈ ಸಂದರ್ಭದಲ್ಲಿ ಬಸ್ ಚಾಲನೆ ನೀಡಲು ಬಂದಿರತಕ್ಕಂಥ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರಿಗೆ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಹಿತೈಷಿಗಳು ಮತ್ತು ನಮ್ಮ ಸಹೋದರಿಗಳು, ಅಣ್ಣ ತಮ್ಮಂದಿರ ಸಮಾನರಾಗಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ನನ್ನ ವಂದನೆಗಳು.
ಪ್ರವಾಸಕ್ಕೆ ನಮ್ಮ ಜೆ ಡಿ ಎಸ್ ಮುಖಂಡರು ಮತ್ತು ಈ ಭಾಗದ ಸಮಾಜ ಸೇವಕರಾದಂಥ ಎನ್ ಆರ್ ಎಸ್ ಸತ್ಯಣ್ಣವರು ನಿಮ್ಗಾಗಿ ಈಗಾಗಲೇ ಹಸಿವಾಗಿದೆ, ಎಲ್ರಿಗೂ ಬೈಕೊಂತಿದ್ದೀರಾ ನಮ್ಮನ್ನ, ಲೇಟ್ ಆಯಿತು, ಕ್ಷಮೆ ಇರಲಿ. ಬಸ್ಸುಗಳು ಡಿಲೇ ಆಯಿತು, ಅದರಿಂದ ಲೇಟ್ ಆಯ್ತು ಅಷ್ಟೇ. ಅವು ನಿಮಗೆ ಅಂತ ಹೇಳ್ಬಿಟ್ಟು ಒಂದು ಬಿಸ್ಕೆಟು ಮತ್ತು ವಾಟರ್ ಬಾಟಲ್ ಕೊಟ್ಟಿದ್ದಾರೆ. ಎಲ್ಲರೂ ಸಹ ಕ್ಷೇಮವಾಗಿ ಹೋಗ್ ಹೋಗ್ಬಿಟ್ಟು ಬನ್ನಿ, ಎಲ್ಲರೂ ಸಹ ಆರೋಗ್ಯವಾಗಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ಎರಡು ಎರಡು ಎರಡು
అయినాక వాళ్ళు పెట్టినారు.
ಬನ್ನಿ ಸ್ವಾಮಿ.
చేసుకుందాంలే.